ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಿದ್ಧಾರ್ಥ ಜಾಹ್ನವಿ ನವವಧುವರರಂತೆ ತಯಾರಾಗಿ ಕುಳಿತು ಸತ್ಯನಾರಾಯಣ ಪೂಜೆ ಮುಗಿಸಿದ್ದರು. ಕೊನೆಯಲ್ಲಿ ಆಶೀರ್ವಾದ ಪಡೆದು ಮೇಲೆದ್ದಾಗ ಬೆಳಗ್ಗೆಯಿಂದ ಹಸಿದುಕೊಂಡಿದ್ದ ಜಾಹ್ನವಿಗೆ ಸುಸ್ತಾದಂತಿತ್ತು. ಅವಳು ಪೂಜೆಯಿಂದ ಎದ್ದು ಬರುತ್ತಲೇ, ಮೊದಲು ತಿಂಡಿ ತಿನ್ನು ನೀನು ಎಂದ ಸಿದ್ದು ಡೈನಿಂಗ್ ಟೇಬಲ್ ಬಳಿ ಅವಳನ್ನು ಕೂರಿಸಿ. ನೀನು? ಅವನಿಗೂ ಕೇಳಿದಳು. ನಾನು ತಿಂತೀನಿ, ನಿನಗೆ ಹಸಿವು ತಡೆಯೋಕೆ ಆಗೋದಿಲ್ಲ, ಮೊದಲು ನೀನು ತಿನ್ನು ಎಂದವ ಕೆಲಸಗಳತ್ತ ಗಮನ ಕೊಡಲು ಹೋದ. ಸಿದ್ದು ನಿನ್ನನ್ನು ತುಂಬ ಕಾಳಜಿ ಮಾಡ್ತಾನೆ ಜಾನು ಎಂದರು ಭಾಗ್ಯ ಅವರ ಮಾತು ಕೇಳಿಸಿಕೊಂಡಾಗ. ಹೌದು ಮಮ್ಮ, ಅವನು ನಮಗಿಂತ ಶ್ರೀಮಂತ ಅಮ್ಮ, ದೊಡ್ಡ ಶ್ರೀಮಂತ ಅವನು ಗುಣದಲ್ಲಿ ಹೊಗಳಿದಳು ಗಂಡನನ್ನು. ನಾವು ಹುಡುಕಿದ್ರೂ ನಿನಗೆ ಇಷ್ಟೊಂದು ಒಳ್ಳೆ ಹುಡುಗನ್ನ ಆರಿಸೋದಕ್ಕೆ ಆಗ್ತಿರಲಿಲ್ಲ ಮಗಳಿಗೆ ತಿಂಡಿ ಹಾಕಿಕೊಡುತ್ತಾ ಎಂದರು. ನಿನಗೆ ಗೊತ್ತಾ ಮಮ್ಮ, ನಾನು ಕುಮುದಾಗೆ ಒಂದ್ಸರಿ ಕೇಳಿದ್ದೆ, ಅವನಲ್ಲಿ ಏನು ಒಳ್ಳೆಯದನ್ನು ಕಂಡಿದ್ಯಾ ನೀನು ಅಂತ. ಅದಕ್ಕೆ ಅವಳು ಹೇಳಿದ್ಲು, ಅವನಲ್ಲಿರೋ ಗುಣಗಳನ್ನ ಆರಿಸ್ಬೇಕಾಗಿಲ್ಲ ಮೇಡಮ್, ಅವನ ಜೊತೆಗಿದ್ರೆ ಸಾಕು, ಅವನ ಎಲ್ಲ ಗುಣಗಳು ನಿಮಗೆ ಇಷ್ಟ ಆಗುತ್ತೆ ಅಂತ. ಅವಳ ಮಾತು ನಿಜ ಮಮ್ಮ, ಸಿದ್ದುನ ಜೊತೆಗಿದ್ರೆ ಯಾರಿಗಾದರೂ ಇಷ್ಟ ಆಗ್ಬಿಡ್ತಾನೆ ಎಂದಳು ಪುರೋಹಿತರ ಬಳಿಯಿದ್ದ ಗಂಡನನ್ನು ನೋಡುತ್ತಾ. ಅವನನ್ನು ಖುಷಿಯಾಗಿ ನೋಡ್ಕೊ ನೀನು, ಕಾಡಬೇಡ ಜಾಸ್ತಿ ಎಂದರು. ನಾನಾ ಕಾಡೋದು, ಅವನೇ ನನಗೆ ಕಾಡೋದು ಎಂದಳು ತಿಂಡಿ ತಿನ್ನುತ್ತಾ. ಬಂದವರನ್ನು ವಿಚಾರಿಸಿಕೊಳ್ಳುತ್ತಾ ನಂತರ ಅವಳತ್ತ ಬಂದ ಸಿದ್ದು ತಾನೂ ಕುಳಿತು ತಿಂಡಿ ತಿಂದ. ಇಬ್ಬರೂ ಮತ್ತೆ ಸಂಭ್ರಮದಲ್ಲಿ ತೊಡಗಿದರು. ಹೆಚ್ಚೇನೂ ಅತಿಥಿಗಳು ಬರದಿದ್ದರೂ ಆತ್ಮೀಯರನ್ನು ಕರೆದಿದ್ದರು ಹರೀಶ್. ಬಂದವರೆಲ್ಲ ಅಳಿಯ ಆಫೀಸ್ ಮುಂದುವರಿಸುತ್ತಿರುವುದರ ಬಗ್ಗೆ ಮಾತನಾಡಿದ್ದರು. ಹರೀಶ್ ಮತ್ತು ಭಾಗ್ಯರವರು ಖುಷಿಯಿಂದ ಎಲ್ಲಾನು ಅಳಿಯ ಮಗಳು ನೋಡ್ಕೋತಾರೆ ಎಂದಿದ್ದರು. ಸಿದ್ಧಾರ್ಥ್ ಜಾಹ್ನವಿಯ ಕಿವಿಗೂ ಬಿದ್ದಿದ್ದವು ಆ ಮಾತುಗಳು. ನೋಡು ಹೇಗೆ ಹೊಗಳ್ತಿದ್ದಾರೆ ಎಲ್ಲರೂ ನಿನ್ನನ್ನು ಅವನ ಭುಜಕ್ಕೆ ಕೈ ತಾಗಿಸಿ ಎಂದಳು ಜಾಹ್ನವಿ. ಇದೆಲ್ಲ ಬಿಡು ಜಾಹ್ನವಿ, ನೀನು 1000 ಮುತ್ತು ಎಣಿಸೋದಕ್ಕೆ ರೆಡಿಯಾಗು ಎಂದವ ಛೇಡಿಸಿದ ಅವಳನ್ನು. ಅವಳ ಅಂದ ಅವನನ್ನು ಸೆಳೆಯುತ್ತಿತ್ತು ಅಂದು. ಅದೆಲ್ಲ ಆಗೋದಿಲ್ಲ, ನಾನು ಸೀರೆ ಉಟ್ಕೊಳ್ಳೋದಕ್ಕೆ ಅಣಕಿಸ್ತೀಯ ಅಲ್ವಾ ನೀನು? ಈಗ ನೋಡು ಹೇಗೆ ಹೇಳ್ತಿದ್ಯಾ, ನೀನು ಅಂದ್ಕೊಂಡಿರೋ ಹಾಗೆ ಏನೂ ಆಗೋದಿಲ್ಲ ಎಂದಳು ಕಣ್ಣರಳಿಸಿ. ಯಾಕಾಗೋದಿಲ್ಲ, ನಿನ್ನೆ ನೀನೇ ಹೇಳಿದ್ದೆ 1000 ಮುತ್ತು ಕೊಡ್ತೀಯಾ ಅಂತ, ಅಂದಮೇಲೆ ನಿನ್ನ ಮಾತು ನಾನು ಈಡೇರಿಸ್ಬೇಕಲ್ವಾ ಎಂದವ ಕಣ್ಣು ಹೊಡೆದ. ನಾಚಿದ ಹುಡುಗಿ ಅಲ್ಲಿಂದ ಸರಿದು ಹೋದಳು. ಅವ ಮುದ್ದಾಗಿ ಕಾಣುವ ಮಡದಿಯನ್ನೇ ನೋಡುತ್ತಾ ಕಣ್ತುಂಬಿಕೊಂಡಿದ್ದ.
ಸಿದ್ಧಾರ್ಥ್ನ ಪರಿವಾರಕ್ಕೂ ಆಹ್ವಾನವಿತ್ತು ಪೂಜೆಗೆ. ಮಧ್ಯಾಹ್ನ ಊಟದ ಹೊತ್ತಿಗೆ ಶೋಭಾ, ವಾಸು ಮತ್ತು ಅಂಬಿಕಾ ಬಂದರು. ಟ್ಯಾಕ್ಸಿನಲ್ಲಿ ಬಂದ ಶೋಭಾರವರು ಭರ್ಜರಿ ರೇಷ್ಮೆ ಸೀರೆ, ಒಡವೆಗಳನ್ನು ತೊಟ್ಟುಕೊಂಡೇ ಬಂದಿದ್ದರು. ಮೊದಲಿನಂತಿದ್ದರೆ ಪೂಜೆಗೆ ಬರುತ್ತಿರಲಿಲ್ಲವೇನೋ ಆ ಹೆಂಗಸು. ಈಗ ತನ್ನ ಅಂತಸ್ತನ್ನು ಭಾಗ್ಯ ಮತ್ತು ಹರೀಶ್ರವರ ಮುಂದೆ ತೋರಿಸಲೆಂದೇ ಬಂದಿದ್ದರು. ಹೇಗಿದ್ದೀರಾ ಚಿಕ್ಕಮ್ಮ? ಕೇಳಿದ ಸಿದ್ಧಾರ್ಥ್ನೇ ಮುಂದೆ ಬಂದು. ಅವನನ್ನೊಮ್ಮೆ ದಿಟ್ಟಿಸಿದ ಶೋಭಾರವರು, ನೋಡೋಕೆ ಹೇಗೆ ಕಾಣ್ತಿದ್ದೀನಿ ಸಿದ್ದು? ನಾನು ಖುಷಿಯಾಗಿದ್ದೀನಿ ಎಂದರು ಬಿಂಕದಿಂದ. ಬಾ ಶೋಭಾ ಕರೆದರು ಭಾಗ್ಯ ಅವರನ್ನು ಕಂಡಾಗ. ಬಂದ್ವಿ ಬೀಗ್ರೆ ಎಂದ ಶೋಭಾ ಒಳನಡೆದು ದೇವರಿಗೆ ಕೈಮುಗಿದರು. ವಾಸು ಹರೀಶ್ರನ್ನು ಮಾತನಾಡಿಸಿಯೇ ಬಂದರು. ಹರೀಶ್ರವರು ಕಂಡಾಗ, ನನ್ನ ಮಗ ಅಮಿತ್ ಬಿಸ್ನೆಸ್ ಮಾಡ್ತಿದ್ದಾನೆ ಬೀಗ್ರೆ, ನೋಡಿ ನಿಮಗೆ ಏನಾದರೂ ಸಹಾಯ ಬೇಕಾದರೆ ಕೇಳಿ ಎಂದರು ಶೋಭಾ ಬೀಗುತ್ತಾ. ಅವರ ಮಾತು ಕೇಳಿಸಿಕೊಂಡ ಜಾಹ್ನವಿಗೆ ಹಿಂದಿನ ದಿನ ತಾನು ನೇಮಿಸಿದ್ದ ವ್ಯಕ್ತಿ ಹೇಳಿದ ಮಾತುಗಳು ನೆನಪಾದವು. ಏನೋ ಇಲ್ಲಿಗಲ್ ಕೆಲಸ ಮಾಡ್ತಿದ್ದಾನೆ ಅಮಿತ್, ಆಂಟಿಗೆ ಗೊತ್ತಿಲ್ಲ ಅನಿಸುತ್ತೆ ಎಂದುಕೊಂಡವಳು, ನಿಮಗೆ ಅಮಿತ್ ಏನು ಬಿಸ್ನೆಸ್ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ವಾ ಆಂಟಿ ಎಂದು ಕೇಳಿದಳು. ಅವತ್ತೇ ಹೇಳಿದ್ನಲ್ಲ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಂತ ಎಂದರು. ಹೌದಾ, ಒಳ್ಳೇದೇ ಬಿಡು ಶೋಭಾ ಎಂದ ಹರೀಶ್ರವರು ಮುಂದೆ ನಡೆದು ಅತಿಥಿಗಳತ್ತ ಗಮನ ಕೊಟ್ಟರು. ಜಾಹ್ನವಿ ಸಿದ್ದುನತ್ತ ನೋಡಿದಳು. ಏನಾಯಿತು ಜಾಹ್ನವಿ ಎಂದು ಕೇಳಿದನವ. ಏನಿಲ್ಲ ಸಿದ್ದು, ಅಮಿತ್ ಬಗ್ಗೆ ಏನೂ ಗೊತ್ತಾಗ್ತಿಲ್ಲ ಎಂದಳು. ನೋಡೋಣ, ಮತ್ತೆ ಅವನನ್ನೇ ಭೇಟಿ ಮಾಡಿದ್ರಾಯ್ತು ಎಂದು ಹರೀಶ್ ಇದ್ದಲ್ಲಿ ನಡೆದ. ಮನೆ ಅಳಿಯನಲ್ಲವೇ, ನಿಂತಿದ್ದು ಎಲ್ಲ ಕೆಲಸಗಳ ಗಮನವಹಿಸಿದ. ಅಂಬಿಕಾ ಜಾಹ್ನವಿಯನ್ನು ಬಾಯ್ತುಂಬ ಅತ್ತಿಗೆ ಎಂದು ಕರೆಯುತ್ತಾ ಮಾತನಾಡಿಸಿದಳು. ವಾಸುರವರು ಮಗ ಸೊಸೆಗೆ ಹರಸಿದ್ದರು ಆಶೀರ್ವಾದ ಪಡೆದಾಗ. ಸಂಜೆಯವರೆಗೂ ಮನೆ ಗದ್ದಲದಿಂದ ತುಂಬಿತ್ತು. ಬಂದ ಅತಿಥಿಗಳನ್ನು ಕಳುಹಿಸಿ ಮನೆಯವರೆಲ್ಲ ಊಟ ಮಾಡುವ ಹೊತ್ತಿಗೆ ಸಂಜೆಯಾಗಿತ್ತು. ಅಮ್ಮ, ನನಗೆ ತುಂಬ ಸುಸ್ತಾಗಿದೆ ಎಂದಳು ಜಾಹ್ನವಿ ಸೋತವರಂತೆ ಕುಳಿತು. ಇಷ್ಟಕ್ಕೆ ಸುಸ್ತಾಯ್ತಾ ನಿನಗೆ? ನೀನು ಸಿದ್ದು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಇನ್ನು ಎಂದರು ಭಾಗ್ಯ. ಅವರಿಬ್ಬರ ಹೆಸರಲ್ಲಿ ಪೂಜೆ ಮಾಡಿಸಿದ್ದರು ಅಂದು ದೇವಸ್ಥಾನದಲ್ಲಿ. ದೇವಸ್ಥಾನಕ್ಕಾ? ನೋ ಮಮ್ಮ, ನಾನು ಹೋಗೋದಿಲ್ಲ ಎಂದಳು ಬೇಸರ ತೋರುತ್ತಾ. ಹಾಗೆಲ್ಲ ಅನ್ಬೇಡ ಜಾನು, ನಿನ್ನ ಸಿದ್ಧಾರ್ಥ್ ಹೆಸರಲ್ಲಿ ಪೂಜೆ ಕೊಟ್ಟಿದ್ದೆ, ಬೆಳಗ್ಗೆ ಹೋಗೋಕೆ ಆಗಿರಲಿಲ್ಲ, ಈಗ ಹೋಗಿಬನ್ನಿ, ಅಲ್ಲಿಂದ ಬಂದ ಮೇಲೆ ಬಟ್ಟೆ ಬದಲಾಯಿಸಿ ರೆಸ್ಟ್ ಮಾಡು ಎಂದರು. ಮುಖ ಗಂಟಿಕ್ಕಿ ಕುಳಿತಳು ಹುಡುಗಿ, ಹೆಚ್ಚು ಶ್ರಮ ವಹಿಸದವಳು. ಮಾವ, ಕೇಟ್ರಿಂಗ್ನವ್ರಿಗೆ ದುಡ್ಡು ಕೊಟ್ಟಿದ್ದೀನಿ, ಅವರು ಪಾತ್ರೆನೆಲ್ಲ ತಗೊಂಡು ಹೋಗ್ತಾರೆ ಎನ್ನುತ್ತಾ ಒಳಬಂದ ಸಿದ್ದು.
ಅದೆಲ್ಲ ಬಿಡು ಸಿದ್ದು, ಕೆಲಸದವ್ರು ನೋಡ್ಕೋತಾರೆ, ನೀನು ಸ್ವಲ್ಪ ರೆಸ್ಟ್ ಮಾಡು, ಕುತ್ಕೋ, ನಿನ್ನೆಯಿಂದ ಬರೀ ಕೆಲಸನೇ ಆಗಿದೆ ಎಂದರು ಹರೀಶ್. ಅವರ ಮಾತಿಗೆ ಜಾಹ್ನವಿಯ ಪಕ್ಕದಲ್ಲಿ ಕುಳಿತವ ಅವಳನ್ನು ಕಂಡು, ಏನಾಯ್ತು ನಿನಗೆ, ಯಾಕೆ ಮುಖ ಉಬ್ಬಿಸ್ಕೊಂಡು ಕೂತಿದೀಯಾ ಎಂದು ಕೇಳಿದ. ಈಗಲೇ ಸುಸ್ತಾಗಿದೆ, ದೇವಸ್ಥಾನಕ್ಕೆ ಹೋಗಬೇಕಂತೆ ಎಂದಳು ಮುಖ ಕಿವುಚಿ ಅವನನ್ನೇ ನೋಡಿ. ಅಷ್ಟೇ ತಾನೇ, ಹೋಗಿ ಬರೋಣ ಎಂದನವ. ನಕ್ಕರು ಭಾಗ್ಯ ಅವಳ ಸ್ಥಿತಿ ಕಂಡು. ಮಮ್ಮ ರಾಗ ಎಳೆದಳು. ನಿಮ್ಮ ಒಳ್ಳೆಯದಕ್ಕೆ ಅಲ್ವಾ ಜಾನು, ಹೋಗಿ ಬನ್ನಿ ಎಂದರು ಹರೀಶ್. ಒಪ್ಪದೆ ಬೇರೆ ದಾರಿ ಇಲ್ಲ ಹುಡುಗಿಗೆ. ನನಗೆ ನಿದ್ದೆ ಬರ್ತಿದೆ ಸಿದ್ದು, ಸುಸ್ತಾಗಿದೆ, ಈಗ ದೇವಸ್ಥಾನಕ್ಕೆ ಹೋಗಬೇಕಾ ಎಂದಳು ಅವನ ತೋಳಿಗೆ ತಲೆ ಇಟ್ಟು. ಅವ ಮಾತನಾಡುವ ಮೊದಲೇ, ನಿನಗಿಂತ ಹೆಚ್ಚು ಅವನು ಕೆಲಸ ಮಾಡಿದ್ದಾನೆ, ನಾಟಕ ಎಲ್ಲ ಬಿಟ್ಟು ಫ್ರೆಶ್ ಆಗ್ಬಾ ಹೋಗು ಎಂದರು ಭಾಗ್ಯ. ಮುಖ ಉಬ್ಬಿಸಿ ಮೇಲೆದ್ದಳು ಹುಡುಗಿ. ಸಿದ್ದು, ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಇಬ್ಬರು ರೆಸ್ಟ್ ಮಾಡಿ, ಸಾಕಿನ್ನು ಕೆಲಸ ಮಾಡಿದ್ದು ನೀನು, ಹೋಗು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗು ಅವಳನ್ನು ಎಂದ ಭಾಗ್ಯರವರು ವನಿತಾಳಿಗೆ ಕೆಲಸ ಹೇಳಿ ದೇವಸ್ಥಾನಕ್ಕೆ ಹೋಗುವ ಸಿದ್ಧತೆ ಮಾಡಿದರು. ಜಾಹ್ನವಿ ಸಿದ್ಧಾರ್ಥನ ಜೊತೆ ಮೆಟ್ಟಿಲು ಹತ್ತಿ ನಡೆದಳು. ಇಬ್ಬರು ಮುಖ ತೊಳೆದು ಬಂದವರು ದೇವಸ್ಥಾನಕ್ಕೆ ಹೊರಟರು. ಬೈಕ್ನಲ್ಲಿ ಬೇಡ, ಕಾರ್ನಲ್ಲಿ ಹೋಗೋಣವೆಂದು ಜಾಹ್ನವಿ ಹಠ ಮಾಡಿ ಕಾರ್ನಲ್ಲೇ ಹೋಗಿದ್ದಳು. ಇಬ್ಬರೂ ದೇವರ ದರ್ಶನ ಮಾಡಿ ಪೂಜೆ ಮುಗಿಸಿ ಮನೆಗೆ ವಾಪಸ್ಸಾಗುವಷ್ಟರಲ್ಲಿ ಕತ್ತಲಾಗಿತ್ತು. ವನಿತಾ, ನನಗೆ ತಣ್ಣಗಿರೋ ಜ್ಯೂಸ್ ಕೊಡು, ಕುಡಿದು ಮಲಗ್ತೀನಿ ನಾನು, ಊಟ ಬೇಡ ಈಗ. ಸೋಫಾದಲ್ಲಿ ಬಂದು ಕುಳಿತು ಎಂದಳು ಜಾಹ್ನವಿ. ಸಿದ್ದು ಅವಳ ಪಕ್ಕದಲ್ಲಿ ಕುಳಿತ ಹರೀಶ್ರವರ ಜೊತೆ ಪೂಜೆ ನಡೆದಿದ್ದರ ಬಗ್ಗೆ ಮಾತನಾಡುತ್ತಾ. ವನಿತಾ 5 ನಿಮಿಷದಲ್ಲಿ ಜ್ಯೂಸ್ ತಂದು ಕೊಟ್ಟಳು. ಕುಡಿಯುತ್ತಲೇ ಎಲ್ಲರೂ ಸ್ವಲ್ಪ ಹೊತ್ತು ಮಾತನಾಡಿದರು. ಆಗಲೇ ಸಮಯ 8 ಗಂಟೆಯಾಗಿತ್ತು. ಮಮ್ಮ, ಮೊದಲು ನಾನು ಸೀರೆ ಚೇಂಜ್ ಮಾಡಬೇಕು. ಯಾರೋ ಹೇಳಿದರು ನನಗೆ ಸೀರೆ ಹ್ಯಾಂಡಲ್ ಮಾಡೋಕ್ಕೆ ಬರೋದಿಲ್ಲ ಅಂತ, ಅದಕ್ಕೆ ನೋಡು ಇವತ್ತು ರಾತ್ರಿವರೆಗೂ ಸೀರೆ ಉಟ್ಕೊಂಡಿದ್ದೀನಿ ಎಂದಳು ಸಿದ್ದುನನ್ನು ಓರೆಗಣ್ಣಿನಿಂದ ನೋಡುತ್ತಾ. ಅವ ಮಾತನಾಡಲಿಲ್ಲ. ದೊಡ್ಡ ಸಾಹಸ ಬಿಡು ಅಣಕಿಸಿದರು ಭಾಗ್ಯ. ನೀನು ನಿನ್ನ ಅಳಿಯನ ಹಾಗೆ ಯಾವಾಗಲೂ ನನ್ನನ್ನು ಆಡ್ಕೋತೀಯ. ಇನ್ನು ನಾನು ಮಲಗ್ತೀನಿ, don't disturb me ಎಂದಳು ಮೇಲೆದ್ದು. ಯಾರೂ ಡಿಸ್ಟರ್ಬ್ ಮಾಡೋದಿಲ್ಲ ನಿನ್ನನ್ನು, ಹಸುವಾದರೆ ಕೆಳಗಡೆ ಬಂದು ಊಟ ಮಾಡು ಎಂದರು ಭಾಗ್ಯ. ಸರಿ ಎಂದು ಸಿದ್ದುನತ್ತ ನೋಡಿ, ನೀನು ಬರೋದಿಲ್ವಾ ಎಂದು ಕೇಳಿದಳು. ಹೋಗು ಸಿದ್ದು, ನೀನು ರೆಸ್ಟ್ ಮಾಡು ಎಂದರು ಹರೀಶ್. ಅವ ಅವಳ ಜೊತೆಯೇ ಕೋಣೆಗೆ ನಡೆದ.
ಕೋಣೆಗೆ ಬಂದಾಗ ಕನ್ನಡಿಯ ಮುಂದೆ ನಿಂತು ಹರಡಿದ ತನ್ನ ಕೂದಲು ಸರಿಮಾಡಿಕೊಂಡ ಜಾಹ್ನವಿ, ಸಿದ್ದು ನನ್ನ ಫೋಟೋಸ್ ತೆಗಿ ಎಂದಳು. ಇದಕ್ಕೆಲ್ಲ ಸುಸ್ತಾಗೋದಿಲ್ವಾ ನಿನಗೆ? ಕೇಳಿದ ಮಂಚದ ತುದಿಗೆ ಕುಳಿತು. ಇಲ್ಲ, ತೆಗಿ ಸುಮ್ಮನೆ ಎಂದವಳು ಅವನ ಕೈಗೆ ಫೋನಿಟ್ಟು ನಿಂತಳು ಕಿಟಕಿಯ ಬಳಿ. ಅವಳ ಒಂದೆರಡು ಫೋಟೋ ತೆಗೆದಾಗ, ಸೆಲ್ಫಿ ತಗೊಳ್ಳೋಣ ಬಾ ಎಂದವಳು ಅವನ ಪಕ್ಕದಲ್ಲಿ ಬಂದು ನಿಂತಳು. ಅವ ಫೋಟೋ ಕ್ಲಿಕ್ಕಿಸಿದ. ಅವನ ಕೈಯನ್ನು ತನ್ನ ಹೆಗಲ ಮೇಲೆ ಹಾಕಿ ಅವನೆದೆಗೆ ಅಂಟಿ ನಿಂತಳು. ಅವಳನ್ನೊಮ್ಮೆ ನೋಡಿ ಮುಗುಳ್ನಕ್ಕವ ಖುಷಿಯಿಂದ ಮತ್ತೆರಡು ಫೋಟೋ ತೆಗೆದ. ಅಬ್ಬಾ, ಈಗ ಸಾಕಾಯ್ತು ನನಗೆ ಎಂದವಳು ಮತ್ತೆ ಕನ್ನಡಿಯ ಮುಂದೆ ಬಂದು ನಿಂತಳು. ಅವಳನ್ನೇ ನೋಡುತ್ತಾ ನಿಂತ ಸಿದ್ದು. ತನ್ನ ಜಡೆಯಲ್ಲಿದ್ದ ಹೂಗಳನ್ನು ತೆಗೆಯುತ್ತಿದ್ದ ಜಾಹ್ನವಿ ಕೂದಲು ಸಿಲುಕಿ ಚುಳ್ ಎಂದಾಗ ಅಮ್ಮಾ ಎಂದಳು ಸಣ್ಣಗೆ. ನಾನು ಸಹಾಯ ಮಾಡ್ತೀನಿ ಜಾಹ್ನವಿ ಎಂದ ಸಿದ್ದು ಅವಳ ಹಿಂದೆ ಬಂದು ನಿಂತು ಮುಡಿಯಲ್ಲಿನ ಹೂವು ತೆಗೆಯುತ್ತ ನಿಂತ. ಜಾಹ್ನವಿ ಕನ್ನಡಿಯಲ್ಲಿ ಅವನನ್ನೇ ನೋಡುತ್ತಾ ನಿಂತಳು. ಹೂ ಬಿಡಿಸಿದವ, ಒಡವೆ ತೆಗೆಯೋದಕ್ಕೂ ಹೆಲ್ಪ್ ಮಾಡ್ಲಾ ಜಾನು? ಮೆತ್ತಗೆ ಕೇಳಿದವನನ್ನು ದಿಟ್ಟಿಸಿದಳು ಕನ್ನಡಿಯಲ್ಲೇ. ಅವ ಜಾನು ಎಂದಿದ್ದು ಅವಳಿಗೆ ಅಚ್ಚರಿಯೇ. ಅವನ ಮಾತಿಗೆ ಒಪ್ಪಿ ತಲೆ ಆಡಿಸಿದಳು. ಅವಳ ಕೆನ್ನೆಗಳು ನಾಚಿಕೆಗೆ ಕೆಂಪಾಗಿದ್ದವು ಆಗಲೇ. ಕನ್ನಡಿಯಲ್ಲೇ ಅವಳ ಮೊಗ ನೋಡಿದ ಸಿದ್ದು ಕೊರಳಲ್ಲಿನ ಒಂದೊಂದೇ ಸರ ತೆಗೆದು ಮುಂದಿಟ್ಟ. ಕಿವಿಯ ಓಲೆ, ಕೈಗಳಲ್ಲಿನ ಬಳೆ ತೆಗೆದವ ಕೊನೆಯಲ್ಲಿ ಸೊಂಟಕ್ಕೆ ಹಾಕಿದ್ದ ಮುತ್ತಿನ ಹಾರ ತೆಗೆದ. ಅವನ ಕೈಬೆರಳ ತುದಿಯ ಪ್ರತಿ ಸ್ಪರ್ಶಕ್ಕೂ ಜಾಹ್ನವಿಯಲ್ಲಿ ಏನೋ ಪುಳಕ. ಆ ಕ್ಷಣಗಳು ತಮ್ಮಿಬ್ಬರನ್ನು ಕೆರಳಿಸುತ್ತಿವೆ ಎನ್ನಿಸಿತ್ತವಳಿಗೆ. ಸ್ವಲ್ಪ ಹೊತ್ತಿಗೂ ಮೊದಲು ವಟವಟ ಎನ್ನುತ್ತಿದ್ದವಳು ಈಗ ಮೌನವಹಿಸಿದ್ದಳು. ಎಲ್ಲ ಒಡವೆ ತೆಗೆದವ, ಈಗಲೂ ಮುದ್ದಾಗಿ ಕಾಣ್ತಿದೀಯ ಜಾನು ನೀನು ಎಂದ ಅವಳ ಹಿಂದೆಯೇ ಸನಿಹಕ್ಕೆ ನಿಂತು. ನಿರಾಭರಣ ಸುಂದರಿ ಈಗ ಜಾಹ್ನವಿ. ಮೆಲ್ಲಗೆ ತಲೆ ಎತ್ತಿ ನೋಡಿದಳು ತನ್ನನ್ನೇ ಕನ್ನಡಿಯಲ್ಲಿ. ಕೊರಳಲ್ಲಿ ಅವ ಕಟ್ಟಿದ ತಾಳಿ ಒಂದಿತ್ತಷ್ಟೆ. ಅವಳ ಭುಜದ ಮೇಲೆ ಕೈಯಿಟ್ಟ ಸಿದ್ದು ಬೆನ್ನಿನ ಮೇಲೆ ಹರಡಿದ್ದ ಕೂದಲು ಸರಿಸುತ್ತಾ, ಸೀರೆಯಲ್ಲಿ ನೀನು ಬೊಂಬೆ ಥರ ಕಾಣ್ತೀಯ ಎಂದ. ಮತ್ತೆ ನನಗೆ ಸೀರೆನೇ ಹ್ಯಾಂಡಲ್ ಮಾಡೋಕೆ ಬರೋದಿಲ್ಲ ಅಂದೆ ಎಂದಳು ಮುಖವಷ್ಟೇ ತಿರುಗಿಸಿ. ನೀನು ಆ ಮಾತನ್ನ ಸುಳ್ಳು ಮಾಡ್ದೆ ಎಂದವ ಅವಳ ಕೊರಳ ಬಳಿಯೊಂದು ಹೂ ಮುತ್ತಿಟ್ಟ ಮೆಲ್ಲಗೆ. ಕಂಪಿಸಿದಳು ಹುಡುಗಿ. ಮೆಲ್ಲಗೆ ಅವಳ ಸೊಂಟ ಬಳಸಿ ಕಿವಿಯ ಬಳಿ ಮತ್ತೊಂದು ಮುತ್ತಿಟ್ಟವ, 1000 ಮುತ್ತನ್ನ ನೀನು ಎಣಿಸು ಈಗ ಎಂದು ಅವಳ ಕೊರಳಿಗೆ ಮತ್ತೆ ಮುತ್ತಿಟ್ಟ. ಜಾಹ್ನವಿಗೆ ಮಾತೇ ಹೊರಡಲಿಲ್ಲ. ಅವನ ಮುತ್ತುಗಳ ದಾಳಿಯು ಮುಂದುವರಿಯಿತು. ಅವಳಂದಕ್ಕೆ ಸೋತಿದ್ದ ಸಿದ್ದು ಅಂದು ಆ ಅಂದವನ್ನು ಸವಿಯಲು ಸಿದ್ಧನಾಗಿದ್ದ.
ಅವಳನ್ನು ತನ್ನತ್ತ ತಿರುಗಿಸಿಕೊಂಡವ ಬೊಗಸೆಯಲ್ಲಿ ಮೊಗ ಹಿಡಿದು ದಿಟ್ಟಿಸಿದ. ಅವಳ ಕಂಗಳು ಅವನನ್ನು ನೋಡುವ ಧೈರ್ಯ ಮಾಡುತ್ತಿಲ್ಲ. ಅವನಿಂದ ಅವಳನ್ನು ನೋಡದೆ ಇರಲಾಗುತ್ತಿಲ್ಲ. ಅವಳ ಹಣೆ, ಕೆನ್ನೆ, ಕಣ್ಣು, ಮೂಗು ಹೀಗೆ ಎಣಿಸುತ್ತ ಮುತ್ತಿಡಲು ಶುರುಮಾಡಿದವ ತುಟಿಗಳ ಬಳಿ ನಿಂತಾಗ, ಎಣಿಸ್ತಿದೀಯ ತಾನೆ, ನನಗೆ ಲೆಕ್ಕ ಬರೋದಿಲ್ಲ ಎಂದ. ಅವನ ಮಾತುಗಳಿಗೆ ತುಟಿ ಅರಳಿಸಿದಳಷ್ಟೇ. ಆ ತುಟಿಗಳನ್ನು ವಶಕ್ಕೆ ತೆಗೆದುಕೊಂಡ ಸಿದ್ದು ಮೆಲ್ಲಗೆ ಅವಳನ್ನು ಮಂಚದಲ್ಲಿ ಮಲಗಿಸಿದವ ತಾನು ಅವಳನ್ನು ಆಕ್ರಮಿಸಿಕೊಂಡ. ಅವನ ತುಟಿಗಳು ಅವಳ ಕೊರಳನ್ನಾವರಿಸಿ ಎದೆಯತ್ತ ಜಾರಿದಾಗ ನಾಚಿ ಅವನನ್ನು ಬಿಗಿಯಾಗಿ ಅಪ್ಪಿದಳು ಜಾಹ್ನವಿ. ಅವಳ ಬಂದಿಯಾದ ಸೀರೆಯನ್ನು ಬಿಡಿಸಿದವ ಅವಳ ಕೈಗಳ ಬಂಧನದಿಂದ ತನ್ನನ್ನು ಬಿಡಿಸಿಕೊಂಡು ತನ್ನ ಪ್ರೀತಿಯಲ್ಲಿ ಅವಳನ್ನು ಬಂಧಿಸಿದ. ಎದೆಯ ಸೀಳು ದಾಟಿ ಸೊಂಟಕ್ಕೆ ಮುತ್ತಿಟ್ಟವನ ಆಟಕ್ಕೆ ನಲುಗಿದ ಜಾಹ್ನವಿ ಅವನ ಕುಡಿಮೀಸೆ ತಾಕಿದಾಗ ಮುದುರಿದಳು ಕಚಗುಳಿ ಇಟ್ಟಂತಾಗಿ. ಅವಳನ್ನು ಹಾಗೇ ಛೇಡಿಸಿ ಕಾಡಿಸಿ ಮುದ್ದಿಸಲು ಶುರು ಮಾಡಿದ ಸಿದ್ದು ಮುತ್ತುಗಳ ಲೆಕ್ಕವನ್ನು ಎಂದೋ ತಪ್ಪಿದ್ದ. ಇನ್ನವನ ಮುತ್ತುಗಳ ಎಣಿಕೆ ಇಡಲಾರದ ಜಾಹ್ನವಿ ಅವ ಮತ್ತೆ ಮೊಗದತ್ತ ಬಂದಾಗ ಅವನ ಕೊರಳು ಬಳಸಿ ತಾನೂ ಮುತ್ತಿಡಲು ಶುರು ಮಾಡಿದ್ದಳು. ಅವನ ಕೈಗಳು ತನ್ನ ಬೆನ್ನ ಮೇಲೆ ಆಟವಾಡಿದಾಗ ಅವನ ಕೆನ್ನೆ ಕಚ್ಚಿದ್ದಳು. ಸೇಡು ತೀರಿಸಿಕೊಳ್ಳುವಂತೆ ಸಿದ್ದು ಅವಳ ತುಟಿ ಕಚ್ಚಿ ಮತ್ತವಳನ್ನು ತನ್ನ ತೋಳಿಗೆ ಎಳೆದುಕೊಂಡಿದ್ದ. ಇಬ್ಬರ ಈ ಮುತ್ತಿನ ಆಟ ಮುಂದುವರೆದು ಸಮ್ಮಿಲನಕ್ಕೆ ಮುನ್ನುಡಿ ಬರೆದಾಗ ಕೋಣೆ ಕತ್ತಲಾಗಿತ್ತು. ಗಡಿಯಾರದ ಟಿಕ್ ಟಿಕ್ ಶಬ್ದವಷ್ಟೇ ಕೇಳುತ್ತಿತ್ತು. ಆ ನಿಶ್ಶಬ್ದದಲ್ಲಿ ಇಬ್ಬರ ಅರಿವೆಗಳು ಮೂಲೆ ಸೇರಿದಾಗ ಸಿದ್ದು ಜಾಹ್ನವಿಯನ್ನು ಇನ್ನೂ ಹೆಚ್ಚೇ ಮುದ್ದಿಸಿದ. ಅವ ಮುತ್ತಿಡುವ ಸದ್ದು ಕಿವಿಗೆ ಬಿದ್ದಾಗಲೆಲ್ಲ ಜಾಹ್ನವಿಗೆ ರೋಮಾಂಚನ. ಅವನ ಪ್ರೀತಿಯ ಪರಿಗೆ ಸೋತು ಅವನನ್ನು ಬಿಗಿಯಾಗಿ ಅಪ್ಪಿ ಬಿಡುತ್ತಿದ್ದಳು. ಅವಳ ಉಗುರುಗಳು ತನ್ನನ್ನು ಘಾಸಿಗೊಳಿಸಿದರೂ ಅವನಿಗಿದರ ಅರಿವಿಲ್ಲ. ಅವನ ತುಟಿಗಳ ದಾಳಿ ತಡೆದುಕೊಳ್ಳುತ್ತಿದ್ದವಳಿಗೆ ಲೋಕವೇ ಮರೆತಂತಿತ್ತು. ಇಬ್ಬರೂ ಒಂದಾಗಿ ಮೈಮರೆತರು ಎಷ್ಟೋ ಹೊತ್ತು. ಕತ್ತಲಾಗಿ ಊಟ ಮಾಡುವ ಹೊತ್ತಿಗೆ ಇವರಿಬ್ಬರ ಮನ ಮನಸ್ಸು ತಣಿಯುತ್ತಿತ್ತು ತನ್ನಾಸೆಗಳನ್ನು ಪೂರೈಸಿಕೊಳ್ಳುತ್ತ. ಮನದ ದಾಹ, ದೇಹದ ಹಸಿವು ನೀಗಿಸುವಾಗ ಹೊಟ್ಟೆಯ ಹಸಿವು ಕೂಡ ಕಾಣಲಿಲ್ಲ ಇಬ್ಬರಿಗೂ. ಮತ್ತೆ ಮತ್ತೆ ಅವಳನ್ನು ಮುದ್ದಿಸಿ ಅವಳಂದವನ್ನು ಸವಿದ ಸಿದ್ಧಾರ್ಥನಿಗೆ ಮನದ ದಾಹ ತಣಿದರೆ ತನ್ನಂದವನ್ನು ಅವನಿಗೆ ಉಣಬಡಿಸಿದ ಜಾಹ್ನವಿಗೂ ತೃಪ್ತಿಯಿತ್ತು. ಇಬ್ಬರ ವೈವಾಹಿಕ ಜೀವನ ಎಷ್ಟೋ ಅಡೆತಡೆಗಳನ್ನು ದಾಟಿ ಸುಂದರ ಜೀವನದ ದಾರಿ ಹಿಡಿದಿತ್ತು. ಅವಳನ್ನು ತನ್ನ ಸ್ವಂತ ಮಾಡಿಕೊಂಡ ಸಿದ್ದು ತನ್ನೆದೆಗೆ ಅವಳನ್ನಪ್ಪಿ ಮಲಗಿದ ತಡರಾತ್ರಿ ಆಗುವ ಮೊದಲೇ. ಅವನನ್ನು ನೋಡಲಾಗದೆ ನಾಚಿದ ಜಾಹ್ನವಿ ಕೂಡ ಹುದುಗಿದ್ದಳು ಅವನ ಬಂಧನದಲ್ಲಿ. ಕಳೆದುಹೋದ ಮಧುಚಂದ್ರದ ಸುಂದರ ಕ್ಷಣಗಳನ್ನು ಅನುಭವಿಸಿದ ಜೋಡಿ ನಿದ್ದೆಗೆ ಜಾರಿತ್ತು ಆಗಿದ್ದ ಸುಸ್ತಿಗೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.